ಪರಿಹಾರ ನೀಡದೆ ದಲಿತರ ಸಾಗುವಳಿ ಜಮೀನಿನ ಮೇಲೆ ರಸ್ತೆ ನಿರ್ಮಾಣವಾಗಿದೆ. Arakalagudu ತಾಲೂಕಿನ ರಾಮನಾಥಪುರದ ಕೋಟವಾಳು ಗ್ರಾಮದ ರಾಜಯ್ಯ ಎಂಬುವರ ಜಮೀನಿನ ಮೇಲೆ ರಸ್ತೆ ನಿರ್ಮಾಣವಾಗಿದೆ. ಸುಮಾರು 9 ಗುಂಟೆಯಲ್ಲಿ ರಸ್ತೆ ನಿರ್ಮಾಣವಾಗಿದ್ದು, ತಂಬಾಕು ಮಂಡಳಿಗೆ ರಸ್ತೆ ಸಂಪರ್ಕ ಕಲ್ಪಿಸಲು ರಸ್ತೆಯನ್ನ ನಿರ್ಮಾಣ ಮಾಡಲಾಗಿದೆ. ಹಾಸನ ಜಿಲ್ಲಾ ಸಂಸದ ಶ್ರೇಯಸ್ ಪಟೇಲ್ ರವರಿಂದ ರಸ್ತೆ ನಿರ್ಮಾಣಕ್ಕೆ 25 ಲಕ್ಷ ರೂಪಾಯಿ ಹಣ ಬಿಡುಗಡೆಯಾಗಿದೆ. ಪಕ್ಕದಲ್ಲಿ ಸರ್ಕಾರಿ ರಸ್ತೆ ಇದ್ರೂ ರಾಜಯ್ಯರವರ ಜಮೀನಿನ ಮೇಲೆ ರಸ್ತೆ ನಿರ್ಮಾಣವಾಗಿದೆ. ನಮಗೆ ಪರಿಹಾರ ನೀಡದೆ ಹೋದರೆ ರಸ್ತೆ ನಿರ್ಮಾಣ ಮಾಡಲು ಬಿಡುವುದಿಲ್ಲ ಎಂದು ರೈತರು ಆಗ್ರಹಿಸಿದ್ದಾರೆ.
ಜಮೀನನ್ನು ಅಕ್ರಮ ಮಾಡ್ಕೊಂಡವ್ರೆ. ಆದರೆ ಆಗಲೂ ಕೂಡ ನಮಗೆ ಪರಿಹಾರ ಕೊಟ್ಟಿರಲಿಲ್ಲ. ನಾವು ಹಿಂದೆ ಕೇಳಿದ್ವಿ, ಆದರೆ ನಮ್ಮ ಜಮೀನಲ್ಲೇ ಒಂದು ಕಾಲ್ದಾರಿ ಐತೆ, ಅದನ್ನೇ ಉಪಯೋಗಿಸ್ಕೊಳ್ಳಿ, ನಮ್ಮ ಜಮೀನು ನಮ್ಗೆ ಕೊಡಿ ಅಂತ ನಾವು ಕೇಳ್ಕೊಂಡು ಅವ್ರು ನಮಗೆ ಈ ದಲಿತರು ದಬ್ಬಾಳಿಕೆ ಮಾಡಿ ನಮ್ಮನ್ನ ಜಮೀನು ಬಿಡಿಸ್ಕೊಂಡ್ರು. ಈಗ ಸುಮಾರು ನಮ್ಮದು ಅರ್ಧ ಎಕರೆ ಜಮೀನಷ್ಟು ರಸ್ತೆ ಅಕ್ವೈರ್ ಆಗೈತೆ, ರಸ್ತೆ ಮಾಡೋಕ್ಕೆ ಅಕ್ವೈರ್ ಮಾಡ್ಕೊಂಡವ್ರು ಅವರು. ಇದುವರೆಗೆ ಯಾವುದೇ ಪರಿಹಾರ ಕೊಟ್ಟಿಲ್ಲ ನಮಗೆ.
ಹೋಗೋಣ, ಹೋಗ್ತೀನಿ. ಯಾಕೆ?
ನಾನು ಇದ್ರ ಮೂಲಕ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಹಿಂದೆ ಏನು 20 ಅಡಿ ರಸ್ತೆ ತಂಬಾಕು ಮಂಡಳಿ ಒಳಗಡೆನೇ ಹೋಗುತ್ತೆ ಅದು, ಆ ರಸ್ತೆ ಯೂಸ್ ಮಾಡ್ಕೊಳ್ಳಿ.
ಯಾವುದು ಇಲ್ಲೆಲ್ಲ ಹೋಗಲ್ಲ ತಡ್ರಿಲ್ಲ, ಒಂದು ಬೈಟ್ ಕೊಡ್ತಾ ಇದೀವಿ, ನ್ಯೂಸ್ ಮಾಡ್ತಾ ಇದೀವಿ.
ನಮಗೆ ನಮ್ಮ ಜಾಗ ಹೋಗುತ್ತೆ, ಜಾಗ ಬಿಡ್ಕೊಡಿ, ಇಲ್ಲಾಂದರೆ ಅದಕ್ಕೆ ಪರಿಹಾರ ಕೊಡಿ.
ಈಗ 20 ಅಡಿ ಜಾಗ ಇದೆಯಲ್ಲ, ಅದು ಸರ್ಕಾರಿದ ಏನು?
ಸರ್ಕಾರಿ ಜಮೀನು 20 ಅಡಿ ನಮ್ಮ ಜಮೀನಲ್ಲೇ ಹೋಗೈತೆ.
ಅದು ನಿಮ್ಮ ಜಮೀನಿನ ಮೇಲೆ ಹೋಗಿರೋದು
ನಾವು ಈಗ ಬಿಟ್ಕೊಡಕ್ಕೂ ರೆಡಿ,
ನಾವು ಈಗ ಕೂಡ ಬಿಡ್ಕೊಳಕ್ಕೆ ರೆಡಿ. ಆದರೆ ಏನಪ್ಪ, ಬಿಡಿಸಿದ್ದಾರೆ ಇವರು, ಸರ್ವೆ ಮಾಡಿ RI ಮತ್ತು VA ಅವರು ಕೂಡ ಬಂದು ಅದ ಏನು ರಸ್ತೆ ಹೋಯ್ತಾ ರಸ್ತೆ ಬಿಡಿಸಿದ್ದಾರೆ.
ಈಗ ಬಿಡಿಸಿದ್ದಾರೆ ಅಂತ ಮಾಹಿತಿ ಸರ್ವೆ ಮಾಡಿ. ಈಗ ನಿಮ್ದು ಒತ್ತಾಯ ಏನು? ಆ ರಸ್ತೆ
ಒತ್ತಾಯ ಏನಪ್ಪ ಅಂದರೆ, ನಾವು ರಸ್ತೆ ಬಿಡೋಕ್ಕೂ ಕೂಡ ರೆಡಿ ಇದ್ದೀವಿ. ಈ ರಸ್ತೆಯಲ್ಲಿ ನಮಗೆ ಪರಿಹಾರ ಕೊಟ್ಟು ಅದೇನು ಮುಂದೆ ಸರ್ಕಾರಕ್ಕೆ ಬರೋಕ್ಕೂ ರೆಡಿ ಇದ್ದೀವಿ.
ಸರ್ಕಾರಕ್ಕೆ ಬರ್ಕೊಡಕ್ಕೂ ರೆಡಿ ಇದೀವಿ.
ಇಲ್ಲಾಂದರೆ ಪಕ್ಕಕ್ಕೆ ನಮಗೆ ಅಲ್ಲೇ ಪಕ್ಕದಲ್ಲಿ ಗೋಮಾಳ ಜಮೀನು ಐತೆ, ಎಲ್ಲಾರು ತಹಶೀಲ್ದಾರ್ ಮನವಿ ಏನಂದರೆ ಎಲ್ಲಾರು ಕೊಡಿ ನಮಗೆ ಜಮೀನ, ನಾವು ರೈತರು ಸ್ವಾಮಿ, ಇರೋದು ನಮಗೆ ಸ್ವಲ್ಪ ಸ್ವಲ್ಪ ಜಮೀನು, ಆದರೂ ಕೂಡ ನಮಗೆ ಈ ಜಾಗ ಅರ್ಧ ಎಕರೆ ಜಮೀನನ್ನ ಕಿತ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾವ್ರೆ ಮೇಲಿನ ಅಧಿಕಾರಿಗಳು.
ನಿಮ್ಮ ಮುಂದಿನ ನಡೆ.
ಮುಂದಿನ ನಡೆ ಏನಪ್ಪ ಅಂದರೆ ನಮಗೆ ಪರಿಹಾರ ಕೊಡಬೇಕು, ಇಲ್ಲಾಂದರೆ ಏನು ಕಾನೂನು ಕ್ರಮ ಹೋರಾಟ ಮಾಡ್ತೀವಿ, ರಸ್ತೆ ಮಾಡೋಕೆ ಬಿಡಲ್ಲ.
ಕಾನೂನು ಕ್ರಮ ಹೋರಾಟ ಮಾಡ್ತೀವಿ. ಹೆಸರು ಸುನೀಲ್ ಅಂತೇಳಿ, ಈ ಭಾಗದ ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿರುತ್ತೇನೆ. ಈ ಜಾಗ ಏನು ಇರುತ್ತೆ, ಸರ್ವೆ ನಂಬರು 60ರ ಮಾಲೀಕರು ಎಳವೆಯ ಅಂತೇಳಿ ಅವರು ಈಗ ಮರಣವನ್ನು ಹೊಂದಿರುತ್ತಾರೆ. ಅವರ ಮಕ್ಕಳಾದಂಥ ರಾಜಯ್ಯನವರು, ರಾಜಯ್ಯ ಹಾಗೂ ಸೋಮಯ್ಯ, ವೆಂಕಟಯ್ಯನವರು ತೀರೋಗಿರುತ್ತಾರೆ. ಹಾಗೂ ಕಾಳೆಯ, ತಿಮ್ಮಯ್ಯ ಇವರ ಹೆಸರಲ್ಲೂ ಕೂಡ ಈಗ ಪಾಣಿಯನ್ನು ಹೊಂದಿರುತ್ತಾರೆ. ಈಗ ಆಲ್ರೆಡಿ ಅವರ ಹೆಸರು ಬರ್ತಿದೆ ಪಾಣಿ. ಆದರೆ ಇತ್ತೀಚಿನ ಈಗ ಏನಾಗಿದೆ ಅಂತ ಹೇಳಿದ್ರೆ, 1956-57ರಲ್ಲಿ ದರಖಾಸ್ತು ಮೂಲಕ ಈ ಭೂಮಿ ಮಂಜೂರಾಗಿರುತ್ತೆ. ಅವ್ರಿಗೆ 4-4 ಎಕರೆ 4 ಜನಕ್ಕೆ ಮಂಜೂರಾಗಿರುತ್ತದೆ. ಒಬ್ಬರು ಎಳವಯ್ಯ, ಇನ್ನೊಬ್ಬರು ತಿರುಮಲಯ್ಯ, ಇನ್ನೊಬ್ಬರು ಹಲಗಯ್ಯ, ಇನ್ನೊಬ್ಬರು ಯಾವಯ್ಯ ಅಂತೇಳಿ. ಅದರಲ್ಲಿ 60ನೇ ಸರ್ವೆ ನಂಬರ್, 60ನೇ ಸರ್ವೆ ನಂಬರ್ 61 61 ಸರ್ವೆ ನಂಬರ್ ಹೆಳವೇನವರಿಗೆ ಈ ಜಾಗ ಮಂಜೂರಾಗಿರುತ್ತದೆ. ತದನಂತರ 1980-82ರಲ್ಲಿ ಏನು ರಾಮನಾಥಪುರ ACF number 7 ಹರಾಜು ಮಾರುಕಟ್ಟೆ ಪ್ರಾರಂಭವಾಗಿರ್ತದೆ, ಕಟ್ಟಡ ನಿರ್ಮಾಣ ಆಗಿ ಪ್ರಾರಂಭ ಆಗಿರ್ತದೆ. ಈ ಜಾಗ ಮಂಜೂರು ಆದಮೇಲೆ ತದನಂತರ ಆ ಜಾಗ ಮಂಜೂರಾಗಿ ಟೊಬಾಕೋ ಬೋರ್ಡ್ರು ತಂಬಾಕು ಮಂಡಳಿ ಓಪನ್ ಆಗಿರುತ್ತದೆ. ಆವಾಗ ಏನು ಅಂದರೆ ಒಂದು ಸಣ್ಣ ಕಾಲದಾರಿ ಇತ್ತು. ಸಣ್ಣ ಕಾಲದಾರಿ ಇವರಾಗೆ ದನಕರುಗಳು ತಿರುಗಾಡೋಕ್ಕೆ ಹಾಗೂ ಬೆಳೆದಂಥ ವ್ಯವಸಾಯದ ಒಂದು ಪದಾರ್ಥಗಳನ್ನು ಸಾಗಿಸೋಕ್ಕೆ ಜೋಳ, ರಾಗಿ ಮತ್ತು ಮತ್ತೊಂದು ಪದಾರ್ಥಗಳನ್ನ ಸಾಗಿಸೋಕ್ಕೆ ಬಿಟ್ಕೊಂಡಿರ್ತಾರೆ. ಆ ಟೊಬಾಕೋ ಬೋರ್ಡ್ ಓಪನ್ ಆದಮೇಲೆ ಏನಾಯಿತು ಅಂತ ಹೇಳಿದ್ರೆ, ಸಣ್ಣ ಪುಟ್ಟ ಗಾಡಿಗಳು ತಿರುಗಾಡ್ತಾ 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 ಈ ದೊಡ್ಡ ದೊಡ್ಡ ಲಾರಿಗಳೇ ತಿರುಗಾಡೋಕ್ಕೆ ಶುರುವಾಗ್ಬಿಡ್ತು. ಆದರೂ ಇವರು ತಿರುಗಾಡ್ಕೊಳ್ಳಿ, ಇನ್ನೇನು ಮಾಡೋಕ್ಕಾಯ್ತು, ಸಾರ್ವಜನಿಕ ತೊಂದರೆ ಕೊಡಬಾರ್ದು ಅಂತ ಸುಮ್ಮನೆ ಇರ್ತಾರೆ. ಈಗೇನಾಗಿದೆ ಅಂತ ಹೇಳಿದ್ರೆ, ಒಂದು MP ಅಂದರೆ MP ಸರ್ಕಾರದ ಒಂದು MP ಅವ್ರ ಕಡೆಯಿಂದ ಒಂದು ಅನುದಾನ ತಗೊಬಂದು ರೋಡು ಅಂದರೆ ಕಾಂಕ್ರೀಟ್ ರೋಡ್ ಮಾಡಲು ಮುಂದಾಗಿರ್ತಾರೆ. ಬಟ್ ಆದರೆ ಇದು ಹಿಡುವಳಿ ಜಮೀನಾಗಿರೋದ್ರಿಂದ ಈ ಜಾಗದಲ್ಲಿ ಪರಿಹಾರ ಕೊಟ್ಟು ಮಾಡೋದು ನನ್ನ ಪ್ರಕಾರ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಇಲ್ಲ ಅಂತ ಹೇಳಿದ್ರೆ ಪಕ್ಕದಲ್ಲಿ ಇದೇ 61 ಸರ್ವೆ ನಂಬರ್ ಜಾಗದಲ್ಲೇ ಕೂಡ ಒಂದು ರಸ್ತೆ ಹೋಗಿದೆ, ಸರ್ಕಾರಿ ಕ್ಲೀನ್ ಕ್ಲಿಯರ್ ಕಟ್ ಇದೆ, ಯಾರು ಕೂಡ ಒತ್ತುವರಿ ಮಾಡ್ಕೊಂಡಿಲ್ಲ. ಇವತ್ತು ಕೂಡ ಅವರು ಮಾಡಿದ್ರೆ, ರೋಡ್ ಮಾಡ್ಬೋದು. ಆದರೆ ಆ ಜಾಗ ಬಿಟ್ಟು ಈ ಜಾಗಕ್ಕೆ ಬಲವಂತವಾಗಿ ರೈತರ ಈ ಒಂದು ತುಂಡು ಭೂಮಿಗಳನ್ನ ಹೊಂದಿರುವಂಥ ದಲಿತರ ಜಮೀನನ್ನು ಕಬಳಿಸೋಕ್ಕೆ ಅಥವಾ ಹಿಂಸೆ ಕೊಡೋಕ್ಕೆ ಇವರು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಸರ್ಕಾರದ ಇಲ್ಲಿರುವಂಥ ವ್ಯಕ್ತಿಗಳು, ಕಾಂಟ್ರಾಕ್ಟರು ಹಾಗೂ ಅಧಿಕಾರಿಗಳು ಹೊಂಚಾಕ್ತಿದ್ದಾರೆ. ಆದರೆ ಮೋಸ ಆಗಬಾರ್ದು. ಯಾಕಂದ್ರೆ ಸರ್ಕಾರಿ ಜಾಗ ಈ ಸರ್ವೆ ನಂಬರಲ್ಲಿ ಇದೆ, ಇವತ್ತು ಕೂಡ ಅವರು ರೆಡಿ ಇದ್ದಾರೆ ಬಿಡ್ಕೊಡೋಕ್ಕೆ. ಆದರೆ ಯಾವುದೇ ರೀತಿ ಇವರು ಆ ಜಾಗವನ್ನು ಬಿಡಿಸ್ತೇನೆಯ ಇಲ್ಲಿಗೆ ಬಂದರೆ ತೊಂದರೆ ಕೊಡ್ತಿದ್ದಾರೆ. ಇಲ್ಲಿಗೆ ಈಗ ಏನಾಗಬೇಕು ಅಂದರೆ ಈಗ ಅವ್ರು ವಿಷ ಕುಡಿಬೇಕು, ಆ ಮಟ್ಟಕ್ಕೆ ಹೋಗಿದೆ ಪರಿಸ್ಥಿತಿ. ಯಾಕೆ ಅಂತ ಹೇಳಿದ್ರೆ ಅವರು 4 ಎಕರೆಯಲ್ಲಿ 5 ಜನ ಆಗಿದ್ರು, ಈಗ ಮಾರಿ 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 ಇನ್ನು ಉಳ್ಕೊಂಡಿರೋ ತುಂಡು ಭೂಮಿಗಳು ಸ್ವಲ್ಪ ಏನೇ ಒಂದು 5 ಕುಂಟೆ, 6 ಕುಂಟೆ, 7 ಕುಂಟೆ, 8 ಕುಂಟೆ ಅಷ್ಟಿದೆ ಅಷ್ಟೇ. ಈಗ ಅದನ್ನು ಕಳ್ಕೊಂಡ್ರೆ ಇವರು ಏನು ವಿಷ ಕುಡಿಬೇಕು, ಇಲ್ಲ ನೇಣಾಕಬೇಕಂತ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ದಯಮಾಡಿ ನೀವು ರಸ್ತೆಯನ್ನು ಮಾಡಲಿ, ನಾವು ಯಾವುದೇ ರೀತಿ ತೊಂದರೆ ಇಲ್ಲ, ನಮಗೆ ಪರಿಹಾರ ಕೊಟ್ಟು ತದನಂತರ ರಸ್ತೆಯನ್ನು ಮಾಡಲಿ. ಅವರು ಮುಂದಿನ ಕ್ರಮ ಏನು ಜರುಗಿಸ್ತಾರೆ, ಇಲ್ಲ ಅಂತ ಹೇಳಿದ್ರೆ ಅವರು ರಸ್ತೆ ಮಾಡಲು ಮುಂದಾದರೆ ನಾವು ಕೂಡ ಕಾನೂನು ಕ್ರಮ ಅಥವಾ ಕಾನೂನಿದೆ, ಕಾನೂನು ಮುಖಾಂತರ ಹೋರಾಟ ಮಾಡಬೇಕಾಗಿ ಬರುತ್ತೆ. ಹೋರಾಟ ಮಾಡಾದ್ಮೇಲೆ ಕಾನೂನಿದೆ, ಕಾನೂನು ಏನು ತೀರ್ಪು ಕೊಡುತ್ತೆ ಅದರಂತೆ ನಾವು ಕೂಡ ಅದಕ್ಕೆ ವ್ಯವಸ್ಥಿತವಾಗಿ ರೂಪಿಸ್ಕೊಳ್ಬೇಕಾಗ್ತದೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸರ್ಕಾರಿ ರಸ್ತೆನ ಬಿಡಿಸಿದ್ದಾರೆ ಅನ್ನೋ ಮಾಹಿತಿ ಸರ್ವೆ ಮಾಡಿ.
ಹೌದು, ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದನೇ ಹೋದ ತಿಂಗಳು ಅಂದರೆ 9ನೇ ತಿಂಗಳು 9 ಒಂದು 12ನೇ ತಾರೀಕಿಗೆ ನಾವು ವರದಿ ತಾಲೂಕು ಆಫೀಸ್ಗೆ ವರದಿ ನೀಡಿ ಸರ್ವೆ ಮುಖಾಂತರ ನಮ್ಮ RI VA ಅವರ ಹಾಗೂ ನಮ್ಮ PDO ಸೆಕ್ರೆಟರಿಗಳ ಮೂಲಕ ನಮ್ಮ ಸಮ್ಮುಖದಲ್ಲಿ ಆ ರಸ್ತೆಯನ್ನು ಬಿಡಿಸುವಂಥ ಕೆಲಸ ಮಾಡಿದ್ದೇವೆ. ಈಗ ಆಲ್ರೆಡಿ ಬಿಡಿಸಿದ್ದೀವಿ. ಇವತ್ತು ಕೂಡ ಆ ರಸ್ತೆಗೆ ಯಾರೂ ಕೂಡ ತೊಂದರೆ ಕೊಡ್ತಾ ಇಲ್ಲ. ಇವತ್ತು ಕೂಡ ರಸ್ತೆ ಮಾಡಿದ್ರೆ ಮಾಡ್ಬೋದು. ಆದರೆ
ರಸ್ತೆ ಮಾಡಿದ್ರೆ ತಂಬಾಕು ಮಂಡಳಿಗೆ
ಹೌದು, ತಂಬಾಕು ಮಂಡಳಿಗೆ ಅದು ಕನೆಕ್ಟ್ ಇದೆ, 100% ಡೈರೆಕ್ಟ್ ಕನೆಕ್ಟ್ ಇದೆ, ಯಾವುದೇ ರೀತಿಯ ತೊಂದರೆ ಇಲ್ಲ, ಸಂಪರ್ಕ ರಸ್ತೆನೇ ಅದು. ಅವತ್ತು ನಕ್ಷೆಯಲ್ಲೂ ಕೂಡ ಆ ಒಂದು ತಂಬಾಕು ಮಂಡಳಿಗೆ ಸರಿಸಮಾನವಾಗಿ ಏನು ಸ್ಕೆಚ್ ಮಾಡಿದ್ದಾರೆ. ಅದೇ ರೀತಿ ಸಮರ್ಪಕವಾಗಿದೆ ಅದು.
ಅದು ಸರ್ಕಾರಿ ರಸ್ತೆ ಇದ್ರೂ ಕೂಡ ಏನಕ್ಕೆ ಇಲ್ಲೇ ಬಂದು ನಾವು ರಸ್ತೆ ಮಾಡ್ತೀವಿ ಅಂತ ಮಾಡ್ತಾ ಇದ್ದಾರೆ?
ಸರ್ಕಾರಿ ರಸ್ತೆ ಕೂಡ ಇದ್ರು ಆದರೂ ಏನಕ್ಕೆ ಅಂತ ಹೇಳಿದ್ರೆ ಸರ್ಕಾರಿ ರಸ್ತೆ ಅದು 20 ಅಡಿ ಜಾಗ ಅಷ್ಟೇ, ಅದು 20 ಅಡಿ ಜಾಗ. ಆಮೇಲೆ ಈಗ ಆಲ್ರೆಡಿ ಅವರು 6-3 ಪ್ಲಾಟ್ಫಾರ್ಮ್ ಇನ್ನೊಂದು ಪ್ಲಾಟ್ಫಾರ್ಮ್ ಕಟ್ಟಿದ್ದಾರೆ, 63 ಹರಾಜು ಮಾರುಕಟ್ಟೆ ಕಟ್ಟಿದ್ದಾರೆ. ಆದರೆ ಕಟ್ಟಬೇಕಾದ್ರೆ ಅವ್ರು ಏನು ಮಾಡಬೇಕಾಗಿತ್ತು ಅಂದರೆ ಒಂದು ಸರ್ವೆ ಸ್ಕೆಚ್ ನಕ್ಷೆಯನ್ನು ನೋಡ್ಕೋಬೇಕಾಗಿತ್ತು. ಅದು ಬಿಳುಗುಳಿಗೆ ಕನೆಕ್ಟ್ ಆಗುತ್ತೆ, ಬಿಳುಗುಳಿಗೆ ಕನೆಕ್ಟ್ ಆಗುತ್ತೆ. ಆದರೆ ಇವರು ಕಟ್ಟಬೇಕಾದ್ರೆ ಅದು ಯಾವ ರೀತಿ ಕಟ್ಟೋರು ನನಗಂತೂ ಗೊತ್ತಿಲ್ಲ. ಇದರ ಅದು ಅವೈಜ್ಞಾನಿಕವಾಗಿ ಹರಾಜು 6-3 ಮಾರುಕಟ್ಟೆಯನ್ನು ನಿರ್ಮಿಸಿದ್ದಾರೆ. ಅದು 6-3 ಮಧ್ಯೆ ಸೆಂಟ್ರಲ್ಲೇ ಹೋಗುತ್ತೆ ರೋಡ್ ರಸ್ತೆ, ಅದು ಸರ್ಕಾರಿ ರೋಡು ಮಧ್ಯದಲ್ಲೇ ಹೋಗಿ ಬಿಳುಗುಳಿಗೆ ಕನೆಕ್ಟ್ ಆಗುತ್ತೆ. ಆದರೆ ಇವರು ಕಟ್ಟಬೇಕಾದ್ರೆ ಇಂಜಿನಿಯರ್ಗಳಿತ್ತಿಲ್ವೋ ಅಥವಾ ಇನ್ನೊಂದು ಅವೈಜ್ಞಾನಿಕವಾಗಿ ಕಟ್ಟಿ ಈ ಒಂದು ದುಸ್ಥಿತಿಗೆನ ಮಾಡಿದ್ದಾರೆ ಇಲ್ಲಿ ವ್ಯವಸ್ಥೆ ರಸ್ತೆದ.
ನೆಕ್ಸ್ಟು ನಿಮ್ಮ ನಡೆ?
ನಮ್ಮ ನಡೆ ಕಾನೂನು, ಇನ್ನು ಕೋರ್ಟ್ ಇದೆ, ನ್ಯಾಯಾಂಗ ಇದೆ. ಇನ್ನು ನ್ಯಾಯಾಂಗದಲ್ಲಿ ದಾವೆ ಹೂಡ್ತೀವಿ, ನಮಗೆ ಪರಿಹಾರ ಕೊಡಗಂಟ ನಾವು ಹೋರಾಟವನ್ನು ಮಾಡ್ತೀವಿ.